ನಿರಂತರ ಮಳೆಗೆ Kodagu ಜಿಲ್ಲೆಯ ಜನ ತತ್ತರಿಸಿದ್ದು ಮಡಿಕೇರಿ ವಿರಾಜಪೇಟೆ ರಸ್ತೆಯಲ್ಲಿ ನಿರೋ ನೀರು. ಮೂರ್ನಾಡಿನಲ್ಲಿ ರಸ್ತೆ ಮೇಲೆ ನೀರು ಹರಿತಾ ಇದೆ. ಎತ್ತರದ ಪ್ರದೇಶಗಳಿಂದ ರಸ್ತೆಗೆ ನೀರು ನುಗ್ಗಿದ್ದು ಸವಾರರು ಪರದಾಡ್ತಾ ಇದ್ದಾರೆ. ಚರಂಡಿ ಸ್ವಚ್ಛಗೊಳಿಸದ ಹಿನ್ನೆಲೆ ಈ ಸ್ಥಿತಿಯಾಗಿದೆ ಅನ್ನೋದು ಜನರ ಆಕ್ರೋಶ. ನಿರಂತರವಾಗಿ ಮಳೆ ಸುರಿತಲೇ ಇದೆ Kodagu ಜಿಲ್ಲೆಯಲ್ಲಿ. ಅದರ ಪರಿಣಾಮವಾಗಿ ಎಲ್ಲಿ ನೋಡಿದ್ರೂ ನೀರು. ಆದರೆ ಚರಂಡಿ ಸ್ವಚ್ಛಗೊಳಿಸದ ಹಿನ್ನೆಲೆ ಈ ರೀತಿ ರಸ್ತೆ ಮೇಲೆ ನೀರು ಹರಿತಾ ಇದೆ ಅಂತ ಅನ್ನೋದು ಜನರ ಆಕ್ರೋಶ. ಮಡಿಕೇರಿ ವಿರಾಜಪೇಟೆ ರಸ್ತೆಯ ಚಿತ್ರಣ ಇದು. ಎತ್ತರದ ಪ್ರದೇಶಗಳಿಂದ ರಸ್ತೆಗೆ ನೀರು ನುಗ್ತಾ ಇದೆ. ರಸ್ತೆ ಮೇಲೆ ಈ ರೀತಿ ನೀರು ಹರಿತಾ ಇರೋದ್ರಿಂದಾಗಿ ಒಂದು ಕಡೆ ಸವಾರರು ಪರದಾಡ್ತಾ ಇದ್ದಾರೆ, ನಡ್ಕೊಂಡು ಹೋಗೋದು ಕೂಡ ಸವಾಲಾಗಿದೆ. ಜನರ ಪರದಾಟ ಹೇಗಿದೆ ನೋಡಿ. ಮಂಡಿವರೆಗೆ ನೀರಿದೆ. ಮೂರ್ನಾಡಿನಲ್ಲಿ ಈ ರೀತಿ ರಸ್ತೆ ಮೇಲೆ ನೀರು ಹರಿತಾ ಇದೆ. ನೀರಿನಲ್ಲೇ ಸಾಗಬೇಕಾದಂತಹ ಪರಿಸ್ಥಿತಿ.
Kodagu ಜಿಲ್ಲೆಯಲ್ಲಿ ಕಳೆದ ಒಂದು ಗಂಟೆ ಅವಧಿಯಲ್ಲಿ ಸುರಿದಂತಹ ಭೀಕರವಾದಂತಹ ಮಳೆ ಸಾಕಷ್ಟು ಅನಾಹುತಗಳನ್ನು ಸೃಷ್ಟಿ ಮಾಡಿರುವಂಥದ್ದು ನೋಡ್ಬೋದು. ನಾನೀಗ ಮಡಿಕೇರಿ ಹಾಗೂ ವಿರಾಜಪೇಟೆ ರಾಜ್ಯ ಹೆದ್ದಾರಿ ಏನಿದೆ, ಆ ರಾಜ್ಯ ಹೆದ್ದಾರಿಯಲ್ಲಿರುವಂತಹ ಮೂರ್ನಾಡು ಸಮೀಪದಲ್ಲಿರುವಂತಹದ್ದು. ಇಲ್ಲಿ ಆ ಭೀಕರವಾಗಿ ಸುರಿದಂತಹ ಮಳೆ ಇಡೀ ರಸ್ತೆಯನ್ನ ಸಂಪೂರ್ಣವಾಗಿ ಬ್ಲಾಕ್ ಮಾಡಾಕಿದೆ. ರಸ್ತೆ ಮೇಲೆ ಬರೋಬ್ಬರಿ ಎರಡು ಅಡಿ ನೀರು ಹರಿತಾ ಇರುವಂಥದ್ದು. ಸೊ ವಾಹನಗಳ ಸಂಚಾರ ಒಂದ್ ರೀತಿ ಸಂಪೂರ್ಣ ಸ್ತಬ್ಧ ಅಂತೇಳಿ ಹೇಳ್ಬೋದು. ಆದ್ರೆ ಅನಿವಾರ್ಯವಾಗಿ ತುಂಬಾ ಒಂದು ಎರಡು ಮೂರು ಗಂಟೆಗಳ ಕಾಲದಿಂದನೂ ಕೂಡ ವೆಯ್ಟ್ ಮಾಡಿದಂತಹ ಜನ ಅನಿವಾರ್ಯವಾಗಿ ಈಚೆ ಹೋಗ್ಬೇಕು ಅನ್ನೋ ಕಾರಣಕ್ಕಾಗಿ ಈ ನೀರಿನಲ್ಲೇ ಆಚೆಗೆ ದಾಟ್ತಾ ಅಪಾಯಕರವಂತಹ ರೀತಿಯಲ್ಲಿ ದಾಟ್ತಿರೋಂಥದ್ದು. ಎಲ್ಲ ಸಾಕಷ್ಟು ನೂರಾರು ವಾಹನಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಬ್ಲಾಕ್ ಆಗೋಗಿದೆ. ರಾಜ್ಯ ಹೆದ್ದಾರಿಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ಹರಿಯುತ್ತೆ ಅಂತಂತಂದ್ರೆ ಇದು ಪಿ ಡಬ್ಲ್ಯೂ ಡಿ ಇಲಾಖೆಯವರ ಎಡವಟ್ಟು, ಅವರ ನಿರ್ಲಕ್ಷ್ಯ ಅಂತಾನೆ ಹೇಳ್ಬೋದು. ಆ ಕಾರಣಕ್ಕಾಗಿ ಈ ರೀತಿಯ ತೊಂದರೆ ಆಗೋಗಿದೆ. ನಿಜವಾಗ್ಲೂ ಈ ಚರಂಡಿಗಳೇನಿದೆ, ಆ ಚರಂಡಿಗಳನ್ನ ಸರಿ ಮಾಡಿದ್ರೆ ಇಂತಹ ದುಸ್ಥಿತಿ ನಿರ್ಮಾಣ ಆಗ್ತಿರ್ಲಿಲ್ಲ. ಅಥವಾ ಈ ರಸ್ತೆ ಏನಿದೆ, ಈ ರಸ್ತೆಯನ್ನ ಎತ್ತರ ಮಾಡಿ ಕಾಮಗಾರಿಯನ್ನ ಮಾಡಿದ್ರೆ ಈ ರೀತಿ ದುಸ್ಥಿತಿ ನಿರ್ಮಾಣ ಆಗ್ತಿರ್ಲಿಲ್ಲ ಅನ್ನೋಂಥದ್ದು ಇಲ್ಲಿಯ ಜನರ ಆಕ್ರೋಶ ಆಗಿರೋಂಥದ್ದು. ಒಟ್ಟಿನಲ್ಲಿ ಕಳೆದ ಒಂದು ಗಂಟೆ ಅವಧಿಯಲ್ಲಿ ಬರೋಬ್ಬರಿ ಎರಡೂವರೆ ಇಂಚು ಮಳೆ ಸುರಿದಿದೆ. ಅಂದ್ರೆ ಇನ್ನೂರ ಐವತ್ತಕ್ಕೂ ಹೆಚ್ಚು ಮಿಲಿಮೀಟರ್ ಒಂದು ಗಂಟೆಯಲ್ಲಿ ಇಲ್ಲಿ ಸುರಿದಿರೋಂಥದ್ದು. ಆ ಪರಿಣಾಮವಾಗಿ ಇಂತಹ ದುಸ್ಥಿತಿ, ಭೀಕರವಂತಹ ಸ್ಥಿತಿಗಳು ನಿರ್ಮಾಣ ಆಗ್ತಿರೋಂಥದ್ದು. ಒಟ್ಟಿನಲ್ಲಿ ಕೊಡಗಿನಲ್ಲಿ ಇವತ್ತು ಮತ್ತೆ ನಾಳೆ ಎರಡು ದಿನಗಳ ಕಾಲ ರೆಡ್ ಅಲರ್ಟ್ ಅನ್ನ ಭಾರತೀಯ ಹವಾಮಾನ ಇಲಾಖೆ ಘೋಷಣೆ ಮಾಡಿದೆ. ಇನ್ನೂ ಕೂಡ ಏನಾದರೂ ಮಳೆ ಇದೇ ರೀತಿಯಾಗಿ ತೀವ್ರವಾಗಿ ಸುರಿದಿದೆ ಆದಲ್ಲಿ ಇನ್ನಷ್ಟು ಅನಾಹುತಗಳಾಗ್ತವೆ ಅಂತಲೇ ಹೇಳ್ಬೋದು. ಕ್ಯಾಮರಾಮನ್ ಪ್ರದೀಪ್ ಜೊತೆ ರವಿ ಎಸ್ಹಳ್ಳಿ, Asianet Suvarna News, Kodagu.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.